Good morning ರೀ. ನಾನಿರೋದು ಕೊಪ್ಪಳ ಡಿಸ್ಟಿಕ್ ಯಲಬುರ್ಗಾ ತಾಲೂಕ ಬಂಡಿ ಗ್ರಾಮದಲ್ಲಿ ನೀಲಪ್ಪ ಅರಕೇರಿ ಸರ್ ಹತ್ರ ಆಲ್ರೆಡಿ ಅವ್ರ ಹೊಲದಲ್ಲಿ ಇದ್ದೇವೆ ರೀ. ನಮ್ಮದು ಕಂಪ್ನಿಯಿಂದ M I life style company ಕಡೆಯಿಂದ ಎಮ್ ಐ ಸ್ಪ್ರೇ ಮತ್ತು ಆಲ್ರೆಡಿ ಗ್ರೋ ಮ್ಯಾಜಿಕ್ ಬಳಸಿದ್ದಾರೆ. ನಾವು ಜಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ಎದುರುಗಡೆ ಕಾಣಿಸ್ತಾ ಇದೆ ಅಂದರೆ M I spray grow magic ಬಳಸಿಲ್ಲ ಆಲ್ರೆಡಿ. ಈ ಹೊಲಕ್ಕೆ ಏನಪ್ಪ ಅಂದ್ರೆ M I spray grow magic ಬಳಸಿದ್ದಾರೆ. ಪ್ಲಸ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಪ್ಪ ಅಂತ ತಿಳ್ಕೊಂಡು ಹೇಳಬೇಕಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ಆಲ್ರೆಡಿ ಏನಂದ್ರೆ ಇದು ಬಳಸಲಾರ್ದು ಆಲ್ರೆಡಿ ಇದ್ರ ಇದು ಕೂಡ ನಿಮ್ಗೆ ಏನಂದ್ರೆ ಗ್ರೀನ್ ಕಾಣಿಸ್ತಾ ಇದೆ. ಪ್ಲಸ್ ಏನಂದ್ರೆ ಇದು ನೀಲಪ್ಪ ಸರ್ ಕೈಯಲ್ಲಿ ಇದ್ದಿದ್ದು ಇದು ಇದು M I spray grow magic ಬಳಸಿದ್ದಾರೆ. ಇದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅಪ್ಪ, ಸ್ವಲ್ಪ ಕಾಯಿ ದಪ್ಪ ಇದೆ, ತುಂಬ ಚೆನ್ನಾಗಿದೆ. ಇದು ಒಂದು ಸ್ವಲ್ಪ ಏನಪ್ಪ ಅಂದ್ರೆ ಕಾಯಿ ಕರೆಕ್ಟಾಗಿ ಇದು ಈಗ ಕುಂತ ಇದೆ. ಅದ್ರ ಬಗ್ಗೆ ನಾವು ಆಲ್ರೆಡಿ ನೀಲಪ್ಪ ಅರಕೇರಿ ಸರ್ ಅವ್ರು ಒಂದು ಆಲ್ರೆಡಿ ಮಾತಾಡ್ತಾ ಇದ್ದೀನಿ, ಜಸ್ಟ್ ನೀವು ಕೇಳ್ಬೋದು.
ನಮಸ್ಕಾರ ಸರ್.
ಹೇಳಿ ಸರ್, ನೀವು ಆಲ್ರೆಡಿ ನೀಲಪ್ಪ ಅರಕೇರಿ ಸರ್, ನೀವು ಆಲ್ರೆಡಿ ಕೃಷಿ ಮಾಡ್ತಾ ಇದ್ದೀರಿ. ಈ ಹಿಂದೆ ಯಾವಾಗ ಬಳಸಿದ್ದೀರಿ, ಏನು ವ್ಯತ್ಯಾಸ ಅದ, ಯಾವ ಥರ ಅನ್ನಿಸ್ತದ ನಿಮ್ಗೆ, ಯಾವ ಥರ ಸಂತೋಷ ಅನ್ನಿಸ್ತದ?
ಸರ್, ನಮ್ಗೆ ಇದನ್ನ ಮಾಡೋದ್ರಿಂದ ಸಂತೋಷ ಇದೆ ಸರ್. ಆ ನಂತರ ಸರ್, ನಾವು ಫಸ್ಟ್ ಸ್ಟಾರ್ಟಿಂಗ್ ಇದ್ರೊಳಗೆ ಇದನ್ನು ಬೆಳಿತಿದ್ವಿ ಸರ್. ನಾವು ನಾವು ಆ ಕಡಲೆ ಹಾಕಿದ್ರೆ ಸರ್, ನಮ್ಮ ಹೊರಗಿಂದ ಇದನ್ನು ತೊಗೊಂಬರ್ತೀವಿ ನಾವು.
ಸರ್?
ಎಣ್ಣೆ ತೊಗೊಂಬಂದು ಶಾಗ್ಯಳೆ ಪುಡಿ ಅಂತ ಸಿಗುತ್ತೆ ಸರ್. ಆ ನಂತರ ಟಾನಿಕ್ ಎಣ್ಣೆ ಅಂತ ಸಿಗುತ್ತೆ, ಅದನ್ನು ತೊಗೊಂಬಂದು ಹೊಡಿತೀವಿ. ಅದು ಹೊಡೆಯೋದ್ರಿಂದ ನಮ್ಗೆ ಬರೀ ಏನು ಈ ಥರ ಬರುತ್ತೆ, ಈ ಟೈಪ್ ಈ ಥರ ಕಾಯಿ ಬರೋದು, ಈ ಥರ ಪಟ್ಟು ಬರ್ತದೆ ಸರ್, ಈ ಥರ ಬರೋದು.
ಹ್ಞೂ
ಈಗ ಸ್ಟ್ರೆಂತ್ ಬಂದಿದೆ. ಆ ನಂತರ ಕಾಳು ಹೆಲ್ದಿ ಇದೆ, ಈ ಥರ ತುಂಬ ಕಾಳು ತುಂಬ ಬಂದಿದೆ ಸರ್. ಈ ಅರ್ಧ ಸರ ಕಾಯಿ ಬರೋ ಸರ್. ಆ ಕಂಟಿನ್ಯೂ ಗ್ರೋ ಮ್ಯಾಜಿಕ್ ಮತ್ತು ಎಮ್ ಎಸ್ ಸ್ಪ್ರೇನ ಈಗ ನಾ ಒಂದು ವಾರದ ಅಥವಾ ಒಂದು ಹದಿನೈದು ದಿವಸದಿಂದ ಅಷ್ಟೇ ಹೊಡೆದೀನಿ ಸರ್. ಹೋದ ಸಲ ಹೊಡೆದೇನೆ ಸರ್, ಹೊಡೆದಿಂದ ಈ ಥರ ಬಂದಿದೆ ಸರ್. ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಸರ್. ಇದಂತೂ ನಮಗೆ ಚೆನ್ನಾಗಿ ಬಂದಿದೆ ಸರ್. ಇದು ಕಾಳಂತೂ ಈಡಿದೆ. ಇದು ನಮಗಂತೂ ಈ ಸಲ ಯೂಸ್ ಮಾಡಾಕತ್ತೀನಿ ಸರ್ ನಾನು ಆಲ್ರೆಡಿ ಸರ್.
ಹ್ಞೂ ಟೋಟಲ್ ತುಂಬ ಖುಷಿ ಆಯ್ತು ರೀ ನಿಮ್ಮ, ಯಾಕಂದರೆ ನಿಮಗೂ ಒಂದು ಫ್ಯಾಮ್ಲಿಯಲ್ಲಿ ಸಂತೋಷ ಅಂತ ಅನ್ಬೋದು ರೀ.
ಖುಷಿಯಾಗಿದೆ ಸರ್.
ನಮಗೇನಪ್ಪ ಅಂದ್ರೆ ಇದು ಟೋಟಲ್ ಇದ್ರ ಬಗ್ಗೆ ತಿಳಿಸ್ಕೊಟ್ಟಂಥ ಟೀಮ್ ಇಗ್ನಿಟೆಡ್ ಮೈಂಡ್ ಫೌಂಡರ್ ಆದ ನಮ್ಮ ಕರ್ನಾಟಕದ ಟೀಮ್ ಬಾಸ್ ಅಂತ ಅನ್ಬೋದು ರೀ, ಮಿಸ್ಟರ್ ರಾಜೀವ್ ಜಂಗಮ್ ಶೆಟ್ಟಿ ಸರ್ ಅವರಿಗೂ ಒಂದು ಕೃತಜ್ಞತೆ ರೀ. ಅದೇ ಥರ ನಮ್ಮ ಟೀಮಿಂದ ಆಲ್ರೆಡಿ ರುವಾರಿ ಆಗಿರ್ಬೋದು, ನನ್ನ ಗುರುಗಳಾಗಿರ್ಬೋದು, ಎಲ್ಲ ಅವರಿಗೂ ಒಂದು ಕೃತಜ್ಞತೆ ರೀ. ಮತ್ತು ನಮ್ಮ B M T C tiger ಅಂತ ಅನ್ಬೋದು ರೀ, ನಿಂಗೆ ನಿಂಗಣ್ಣ ಬೀರದಾರ್ ಸರ್ ಒಂದು ಕೃತಜ್ಞತೆ ರೀ. ನನಗೆ ಇದ್ರೊಳಗೆ ಅಪರ್ಚುನಿಟಿ ಕೊಟ್ಟಂಥ ವ್ಯಕ್ತಿ ಗ್ರೇಟೆಸ್ಟ್ ಲೀಡರ್ ಅಂತಂದ್ರೆ ಮಿಸ್ಟರ್ ಮಹೇಶ್ ಬಿರಾದಾರ್ ಸರ್ ಒಂದು ಅವ್ರಿಗೂ ಧನ್ಯವಾದ ರೀ. ನೀವು ಇದನ್ನೇ ಬಳಸಿ ಇದ್ರ ಬಗ್ಗೆ ನೀವು ನಿಮ್ಮ ಊರಲ್ಲಿ ಏನಾರ ಜಾಸ್ತಿ ಹೇಳೋದಿದ್ರೆ ಹೇಳಿಬಿಟ್ಟು ಆದಷ್ಟು ಮಟ್ಟಿಗೆ ಟೋಟಲ್ ಎಷ್ಟು ನಮ್ಮ ಎಲೆಕ್ಷನ್ ಇರ್ಬೋದು, ನಮ್ಮ ಇದ್ರ ಬಗ್ಗೆ ನೀವು ಆರ್ಗ್ಯಾನಿಕ್ ಬಳಸಿ ಅಂತ ಹೇಳ್ತಾ ತುಂಬ ಧನ್ಯವಾದ.
Thank you sir.
Correct.